Dear masters, my dear well wishers, ಇಂತಹವರಿಂದ ಪ್ರೀತಿಯನ್ನು ಬಯಸಲೇಬೇಡಿ. ಯಾರ್ಯಾರಿಂದ ಪ್ರೀತಿಯನ್ನು ಬಯಸಬಾರ್ದು ಅಂದರೆ, ಪಾಯಿಂಟ್ ನಂಬರ್ ಒನ್, ಗೌರವ ಕೊಡದಿರುವ ವ್ಯಕ್ತಿಗಳಿಂದ ಪ್ರೀತಿಯನ್ನು ಬಯಸಬಾರ್ದು. ಯಾಕಂದರೆ respect is very important masters. Point number two, ಮನುಷ್ಯತ್ವ ಇಲ್ಲದಿರುವ ವ್ಯಕ್ತಿಯಿಂದ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಲೇಬೇಡಿ. ಕ್ರೂರ ಮನಸ್ಸಿನವರ ಹತ್ರ ಪ್ರೀತಿಯಾಗಲಿ ಫೀಲಿಂಗ್ಸ್ ಆಗಲಿ ಎಕ್ಸ್ಪೆಕ್ಟ್ ಮಾಡಬೇಡಿ ಮಾಸ್ಟರ್ಸ್. ಪಾಯಿಂಟ್ ನಂಬರ್ ತ್ರೀ, ಭಾವನೆಗಳೇ ಇಲ್ಲದಿರುವ ವ್ಯಕ್ತಿಗಳ ಹತ್ರ ಪ್ರೀತಿಯನ್ನು ಬಯಸಿ ವ್ಯಥೆ ಪಡಬೇಡಿ. ಭಾವನೆಗಳೇ ಇಲ್ಲದಿರುವವರು ಕಟುಕರು ಅಂತ ಅನ್ನಿಸ್ಕೊಳ್ತಾರೆ. ಫಾರ್ ಎಕ್ಸಾಂಪಲ್, ಮಾವಿನ ಮರ ಮಾವಿನ ಹಣ್ಣನ್ನೇ ಕೊಡುತ್ತೆ ಅಲ್ವಾ, ಹಾಗೆ ಬೇವಿನ ಮರ ಬೇವನ್ನೇ ಕೊಡೋದು. ಪಾಯಿಂಟ್ ನಂಬರ್ ಫೋರ್, ರಾಂಗ್ ವ್ಯಕ್ತಿ ಮೇಲೆ ರೈಟ್ ಇಂಟೆನ್ಷನ್ಸ್ನ ಪ್ರೀತಿಯನ್ನು ಎಕ್ಸ್ಪೆಕ್ಟೇಷನ್ಸ್ ಮಾಡೋಕ್ಕೆ ಹೋಗಬೇಡಿ. ರಾಂಗ್ ವ್ಯಕ್ತಿಗಳ ಮೇಲೆ ರೈಟ್ ಇಂಟೆನ್ಷನ್ಸ್ನ ನೀವು ಯಾವತ್ತೂ ಇಟ್ಕೊಳ್ಳೋಕೆ ಹೋಗಬೇಡಿ. ಒಂದು ಕೊಟೇಶನ್ನೇ ಇದೆ masters, always wrong person teaches you the right lesson for life ಅಂತ. ರಿಲೇಷನ್ಶಿಪ್ಸ್ ಕೆನಾಟ್ ಬಿ ಕಂಪೆಲ್ಡ್ ಅಂತ ಹೇಳ್ತಾರೆ. ಸಂಬಂಧಗಳನ್ನು ಹೊರಸಲಿಕ್ಕೆ ಆಗುವುದಿಲ್ಲ, ಅದು ಸ್ವ ಇಚ್ಛೆಯಿಂದ ಬರತಕ್ಕಂಥದ್ದು. ಪಾಯಿಂಟ್ ನಂಬರ್ ಫೈವ್, ನಮ್ಮನ್ನು ತಿರಸ್ಕಾರ ಮಾಡಿದವರ ಹಿಂದೆ ನಾವು ಎಂದಿಗೂ ಹೋಗಬಾರ್ದು. ನಮ್ಮನ್ನು ನಾವು ಓವರ್ಸೆಲ್ ಮಾಡ್ಕೊಳ್ಬಾರ್ದು ಮಾಸ್ಟರ್ಸ್. ಇದನ್ನು ಯಾವತ್ತಿಗೂ ನೆನಪಿನಲ್ಲಿಟ್ಕೊಳ್ಳಿ. ಈ ಐದು ಪಾಯಿಂಟ್ಸ್ನ ನಾನು ತಿಳಿಸಿದ್ದೀನಿ ಮಾಸ್ಟರ್ಸ್. ಇಂತಹವರಿಂದ ಯಾವತ್ತೂ ಪ್ರೀತಿಯನ್ನು ಬಯಸಲೇಬೇಡಿ. ಧನ್ಯವಾದಗಳು.